ನಮಸ್ಕಾರ ಬರ್ರಿ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಸೋಂದಾ ಮಠದಿಂದ 5 ನಿಮಿಷದಲ್ಲಿ ದೂರ ಇರುವಂತಹ ಒಂದು ಜೈನ ಬಸ್ತಿಗೆ ಹೋಗೋಣಂತಿವತ್ತ. ಇಲ್ಲಿ ಹಿಸ್ಟ್ರಿ ಏನಂತ ಹೇಳಿ ತಿಳ್ಕೊಳ್ಳೋಣಂತ. ಕುಶ್ಮಾಂಡು ದೇವಿದ 22ನೇ ತೀರ್ಥಂಕರಾದಂತಹ ನೇಮಿನಾಥವರವರ ಯಕ್ಷ ಮತ್ತು ಯಕ್ಷಿಣಿ ಅಂಥೇಳಿ ಇರ್ತಾರೆ. ಯಕ್ಷಿಣಿ ಕುಶ್ಮಾಂಡು ದೇವಿ, ಯಕ್ಷ ಶ್ರವಣ ಯಕ್ಷ ಅಂತ ಹೇಳಿರಿ. ಅಲ್ಲಿ ಶ್ರವಣ ಬೆಳಗೊಳ ಒಳಗೆ ಚಾವುಂಡರಾಯ ಅನ್ನೋ ಒಬ್ಬ ರಾಜರಿ ಅದನ್ನು ಸ್ಥಾಪನೆ ಮಾಡಿರ್ತಾರೆ ರೀ ಗೊಮ್ಮಟೇಶ್ವರ ಮೂರ್ತಿನ. ಬಟ್ ಏನಾಕೈತ್ರಿ ಅವಾಗ ಆ ಟೈಮ್ದಾಗ ಚಾಮುಂಡರಾಯ ರಾಜನಿಗೆ ಗರ್ವ ಬಂದ್ಬಿಟ್ಟಿರ್ತೈತಿ, ನನ್ನಿಂದ ಆತಿದ್ದು ದೇವಸ್ಥಾನ ಅಂತಂತೇಳಿ. ಆ ಟೈಮ್ದಾಗ ಆಮ್ಯಾಗ ಅವ್ರಿಗೆ ಅಭಿಷೇಕ ಮಾಡಕ್ಕೆ ಹೋಗ್ತಾರೆ, ಹಾಲಿನ ಅಭಿಷೇಕ. ಬಟ್ ಅದು ಫುಲ್ ಹಾಲಿನ ಅಭಿಷೇಕ ಫುಲ್ ದೇಹ ಎಲ್ಲ ತೊಯ್ಯಂಗಿಲ್ಲ ರೀ ಅದು. ಅದಕ್ಕೆ ಅದು ಅರ್ಧ ದೇಹ ಮಾತ್ರ ಅಭಿಷೇಕ ಆಗ್ತಿರ್ತೈತೆ ರೀ. ಆ ಟೈಮ್ದಾಗ ರೀ ಕುಶ್ಮಾಂಡು ದೇವಿ ಗುಳಲೇಕಾಯಿ ಅಜ್ಜಿಯಾಗಿ ಕುಶ್ಮಾಂಡು ದೇವಿ ರೀ ಅವತಾರ ತಾಳಿ ಬರ್ತಾಳ್ರಿ. ಬಂದು ಎಲ್ಲರೂ ಏನಂತಾರೆ, ಈ ನಮ್ಮಿಂದನ ಆಗಿಲ್ಲ, ಎಂತೆಂಥವ್ರ ಅಭಿಷೇಕ ಮಾಡತ್ತಾರ ಆಗಿಲ್ಲ, ಈ ಅಜ್ಜಿ ಕಡೆಯಿಂದ ಏನಾಗ್ತೈತಿ ಅಂತಾಳೆ. ಬಟ್ ಆ ಅಜ್ಜಿ ಮೇಲೆ ಹತ್ತಿ ಹೋಗಿ ಅಭಿಷೇಕ ಒಂದು ಸಣ್ಣ ಗಿಂಡಿಲೆ ಹಾಲು ತೊಗೊಂಬಂದು ಅಭಿಷೇಕ ಮಾಡ್ತಾಳ್ರಿ. ಆ ಅಭಿಷೇಕ ಮಾಡಿದ ಕೂಡ ಅವ್ನ ಫುಲ್ ದೇಹ ಎಲ್ಲ ಅಭಿಷೇಕ ಆಗ್ತೈತ್ರಿ ಅವಾಗ ಆ ಟೈಮ್ದಾಗ. ಶ್ರವಣ ಬೆಳಗೊಳ ಒಳಗೆ ಐತಲ್ರಿ ಕುಶ್ಮಾಂಡು ದೇವಿನ ಗೊಮ್ಮಟೇಶ್ವರ ಮುಂದ್ರಿ ಒಂದು ಸ್ತಂಭ ಐತ್ರಿ. ಆ ಸ್ತಂಭಿನ ಮೇಲೆ ಸ್ಥಾಪನೆ ಮಾಡ್ಯಾರ್ರಿ.
ಬರೋದು ಕರೆಕ್ಟ್ ಗೊತ್ತಿಲ್ಲ. ಇಲ್ಲಿ ಇದ್ದವ್ರು ತಗೊಂಡ್ ಬಾ.
ಅದ ಕುಶ್ಮಾಂಡ ದೇವಿದ ದೇವಸ್ಥಾನ ರೀ ಇದು. ಆ ಸ್ತಂಭದ ವಿಶೇಷತೆ ಏನಂತಂದ್ರೆ 1 ರೂಪಾಯಿ ಕಾಯಿನ್ ಪಾಸ್ ಆಗ್ತೈತಿ ರೀ, ಬೇಕಂದ್ರೆ ಒಂದು ಕರ್ಚಿಪ್ನು ಪಾಸ್ ಆಗ್ತೈತಿ, ಅಷ್ಟು ಡಿಫ್ರೆನ್ಸ್ ಐತಿ ನೋಡ್ರಿ ಅದು. ಈ ಬಸ್ತಿ ವಿಶೇಷತೆ ಏನಂತಂತ ಹೇಳಂದ್ರಿ, ಇಲ್ಲಿ ಪ್ರತಿ ಅಮಾವಾಸ್ಯೆಗೊಮ್ಮೆ ಪೂಜೆ ನಡಿತೈತಿ, ಆರಾಧನೆ ನಡಿತೈತಿ ರೀ.
ಅಲ್ಲ, ಹೇಳ್ರಿ ಹೇಳ್ರಿ, ಹಿಂಗ ನಾವು ಮಾಡ್ಕೊತ
ಯಾವುದಾದ್ರೂ ದೋಷ ಅದು ಏನಾದ್ರು ಇದ್ರೆ ಪರಿಹಾರ ಮಾಡ್ತಾರೆ.
ಪೀಠ.
ಎಲ್ಲರೂ ಒಂದ್ಸತ ಇಲ್ಲಿ ಬಂದು ಭೇಟಿ ಕೊಟ್ಟು ನೋಡ್ರಿ ಅಂತಂತ ಹೇಳ್ತೀನಿ ರೀ ನಾನು.
ಹಾಂ. ಹಾಂ ರೀ. ಅರ್ಬಿ ತಗೊಂಡಿಲ್ಲ. ದೇವ್ರ ಶಾಸ್ತ್ರಗಳೆಲ್ಲ ಕಟ್ಟಿದೆ.
ಹಾಂ ರೀ.
ಇದು ಸ್ವಾಮಿಗಳ ಪೀಠ. ಇದು ಶಾಸ್ತ್ರಗಳು ಕಟ್ಟಿದೆ, ಕಟ್ಟಿಟ್ಟಿದ್ದಾರೆ.
ಹೆಸರು ಐತೆ ನೋಡಿ, ಅಕಲಂಕ ಕೇಸರಿ.
ಹ್ಞೂ.
ಶ್ರುತ.
ಹಾಂ ರೀ.
ಇದು ಕಮಂಡಲ.
ಹ್ಞೂ.
ಸ್ವಾಮೀಜಿ.
ಹ್ಞೂ.
ತೀರ್ಥಂಕರ್.
ಹಾಂ ರೀ.
ವಾಣಿಗೆ ಬಹಳ ಮಹತ್ವವನ್ನು ಕೊಡುತ್ತೇವೆ. ವಾದ ಗ್ರಂಥಗಳನ್ನು ಇಟ್ಟಿದ್ದಾರೆ.
ಹ್ಞೂ.
ಇದಷ್ಟು 108 ಹಾಡುವಳ್ಳಿ ಭಟ್ಕಳ.
ಚತುರ್ವಿಂಶತಿ ತೀರ್ಥಂಕರ ಅಂತ ನೋಡಿ.
1008, 24 ತೀರ್ಥಂಕರ.
1008.
24 ತೀರ್ಥಂಕರ ಪ್ರತಿಮೆಗಳು. ಒಂದು ನಿಮಿಷ ನನಗೆ ಇದು ಕುಂತ ಹೋಗ್ಬೇಕು. ಬಂದಾರ ನೋಡಿ.
ನೋಡ್ರಿ ಬಸ್ತಿ ಮಾತ್ರ ಭಾಳ ಚಂದ ಐತ್ರಿ, ಭಾಳ ಶಾಂತ ಇತ್ತು. ಆಮೇಲೆ ಮುಂಜಾನೆ ನಾವು ಹೋದಾಗ ನಾಷ್ಟ ಐತ್ರಿ, ನಾಷ್ಟ ಮಾಡ್ಕೊಂಡ್ವಿ ನಾವು. ಪೂಜೆನೂ ಭಾಳ ಚಂದ, ನಾವು ಹೋದ ಕೂಡಲೇ ಪೂಜೆ ಸ್ಟಾರ್ಟ್ ಆಗೈತ್ರಿ. ಪೂಜೆನೂ ಭಾಳ ಚಂದ ಮಾಡಿದ್ರಿ. ನೋಡಿ ನಾವು ನೋಡಿ ದರ್ಶನ ತೊಗೊಂಡ್ವಿ ನಾವು. ನೋಡ್ರಿ ಕುಶ್ಮಾಂಡು ದೇವಿಯ ಮೂರ್ತಿ ರೀ ಇದು.
ನೋಡಿರಿ ಎಷ್ಟು ಚಂದ ಅದ ಅಲ್ಲ ರೀ, ಭಾಳ ಚಂದ ಅದ ರೀ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿರಿ ಅಂತ ಹೇಳ್ಕೊತ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿರಿ. ಆಮೇಲೆ ಪ್ಲೀಸ್ ನನ್ನ ವೀಡಿಯೋ ಎಲ್ಲನೂ ಶೇರ್ ಮಾಡಿರಿ. ಶೇರ್ ಮಾಡಿ ಆಮ್ಯಾಗ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮ್ಯಾಗ ಅಲ್ಲಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇವತ್ತು ನಾಳೆ ಈ ವ್ಲಾಗ್ ಮತ್ತೆ ಕಂಟಿನ್ಯೂ ಆಕೈತಿ ರೀ. ನಾಳೆ ನೆಕ್ಸ್ಟ್ ಊರಿಗೆ ಹೋಗೋಣಂತ.